Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 24.11.2024. ಅವ್ಯಕ್ತ ಬಾಪ್ದಾದ ಮಧುಬನ ರಿವೈಸ್ 15.12.2002. ಸಮಯಕ್ಕನುಸಾರವಾಗಿ ಲಕ್ಷ್ಯ ಮತ್ತು ಲಕ್ಷಣದ ಸಮಾನತೆಯ ಮೂಲಕ ಪರಮಾತ್ಮ ತಂದೆಯ ಸಮಾನ ಆಗಿ, ಅಂದರೆ ಸಮಯ ಪ್ರಮಾಣ, ಗುರಿ ಮತ್ತು ಲಕ್ಷಣದ ಸಮಾನತೆಯ ಮೂಲಕ ಪರಮಾತ್ಮ ತಂದೆಯ ಸಮಾನ ಆಗಿ ಇಂದು ನಾಲ್ಕು ಕಡೆ ಇರುವಂತಹ ಸರ್ವ ಸ್ವಮಾನಧಾರಿ ಮಕ್ಕಳನ್ನು ನೋಡಿ ಪರಮಾತ್ಮ ತಂದೆ ಹರ್ಷಿತರಾಗುತ್ತಿದ್ದಾರೆ. ಈ ಸಂಗಮ ಯುಗದಲ್ಲಿ ಮಕ್ಕಳಾದ ನಿಮಗೆ ಎಷ್ಟೆಲ್ಲಾ ಸ್ವಮಾನ ಪ್ರಾಪ್ತಿಯಾಗುತ್ತಿದೆಯೋ ಅದಕ್ಕಿಂತ ದೊಡ್ಡ ಸ್ವಮಾನ ಇಡೀ ಕಲ್ಪದಲ್ಲಿ ಎಂದೂ ಯಾವ ಆತ್ಮಕ್ಕೂ ಪ್ರಾಪ್ತಿಯಾಗಲು ಸಾಧ್ಯ ಇಲ್ಲ. ಅಂದ ಮೇಲೆ ನಿಮಗೆ ಎಷ್ಟು ದೊಡ್ಡ ಸ್ವಮಾನ ಪ್ರಾಪ್ತಿಯಾಗಿದೆ ಅನ್ನುವುದು ನಿಮಗೆ ಗೊತ್ತಿದೆಯೇನು? ಸ್ವಮಾನದ ನಶೆ ಬಹಳ ದೊಡ್ಡ ನಶೆಯಾಗಿದೆ. ಅಂದ ಮೇಲೆ ಸ್ವಮಾನದ ಸ್ಮೃತಿ ಇರುತ್ತದೆ ತಾನೆ. ಸ್ವಮಾನದ ಮಾಲೆ ಕೂಡ ಬಹಳ ದೊಡ್ಡ ಮಾಲೆಯಾಗಿದೆ. ಒಂದೊಂದು ಮಣಿಯನ್ನು ನೀವು ಲೆಕ್ಕ ಮಾಡುತ್ತಾ ಹೋಗಿ ಮತ್ತು ಸ್ವಮಾನದ ನಶೆಯಲ್ಲಿ ಪರಮಾತ್ಮ ತಂದೆಯ ಪ್ರೀತಿಯಲ್ಲಿ ಲವಲೀನ ಆಗಿಬಿಡಿ. ಈ ಸ್ವಮಾನ ಅಂದರೆ ಈ ಬಿರುದುಗಳು ಸ್ವಯಂ ಪರಮಾತ್ಮ ತಂದೆಯ ಮೂಲಕ ನಿಮಗೆ ಪ್ರಾಪ್ತಿಯಾಗಿದೆ. ಈ ಸ್ವಮಾನ ಅಥವಾ ಈ ಟೈಟಲ್ಸ್ ಸ್ವಯಂ ಬಾಪ್ತಾದರವರ ಮೂಲಕ ನಿಮಗೆ ಪ್ರಾಪ್ತಿಯಾಗಿದೆ. ಪರಮಾತ್ಮ ತಂದೆಯ ಮೂಲಕ ಈ ಸ್ವಮಾನ ಪ್ರಾಪ್ತಿಯಾಗಿದೆ. ಆದ್ದರಿಂದ ಈ ಸ್ವಮಾನದ ಆತ್ಮಿಕ ನಶೆಯನ್ನು ಯಾವ ಅಧಿಕಾರವೂ ಅಲುಗಾಡಿಸಲು ಸಾಧ್ಯ ಇಲ್ಲ. ಏಕೆಂದರೆ ಸರ್ವಶಕ್ತಿವಂತ ಆದಂತಹ ಪರಮಾತ್ಮ ತಂದೆಯ ಮೂಲಕ ಈ ಸ್ವಮಾನ ಪ್ರಾಪ್ತಿಯಾಗಿದೆ. ಸರ್ವಶಕ್ತಿಗಳಿಗೆ ಅಧಿಕಾರಿಯಾದಂತಹ ಪರಮಾತ್ಮ ತಂದೆಯ ಮೂಲಕ ಈ ಸ್ವಮಾನ ನಮಗೆ ಪ್ರಾಪ್ತಿಯಾಗಿದೆ. ಅಂದ ಮೇಲೆ ಬಾಪ್ದಾದ ಈ ದಿನ ಅಮೃತ ವೇಳೆಯ ಸಮಯದಲ್ಲಿ ಇಡೀ ವಿಶ್ವದ ನಾಲ್ಕು ಕಡೆ ಸುತ್ತಾಡುತ್ತಾ ಸರ್ವ ಮಕ್ಕಳನ್ನು ನೋಡಿದರು. ಪ್ರತಿಯೊಂದು ಮಗುವಿನ ಸ್ಮೃತಿ ಅನ್ನುವ ಕೊರಳಿನಲ್ಲಿ ಎಷ್ಟು ಸ್ವಮಾನದ ಮಾಲೆಯನ್ನು ಹಾಕಲ್ಪಟ್ಟಿದೆ ಎಂದು ತಂದೆ ನೋಡಿದರು. ಮಾಲೆಯನ್ನು ಧಾರಣೆ ಮಾಡಿಕೊಳ್ಳುವುದು ಅಂದರೆ ಸ್ಮೃತಿಯ ಮೂಲಕ ಅದೇ ಸ್ಥಿತಿಯಲ್ಲಿ ಸ್ಥಿತ ಆಗುವುದು. ಅಂದ ಮೇಲೆ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ, ಈ ಸ್ಮೃತಿಯಲ್ಲಿ ನಾವು ಎಷ್ಟು ಸಮಯದವರೆಗೂ ಸ್ಥಿತ ಆಗಿರುತ್ತೇವೆ ಎಂದು. ಬಾಪ್ದಾದ ನೋಡುತ್ತಿದ್ದಾರೆ. ಸ್ವಮಾನದ ನಿಶ್ಚಯ ಮತ್ತು ಸ್ವಮಾನದ ಆತ್ಮಿಕ ನಶೆ ಎರಡರ ಬ್ಯಾಲೆನ್ಸ್ ಎಷ್ಟು ಸಮಯದವರೆಗೂ ಇರುತ್ತದೆ ಎಂದು. ನಿಶ್ಚಯ ಅಂದರೆ ಜ್ಞಾನ ಸ್ವರೂಪ ಆತ್ಮರಾಗುವುದು ಮತ್ತು ಆತ್ಮಿಕ ನಶೆ ಅಂದರೆ ಶಕ್ತಿಶಾಲಿ ಆತ್ಮರಾಗುವುದು. ಅಂದ ಮೇಲೆ ಜ್ಞಾನ ಸ್ವರೂಪರಾದಂತಹ ಮಕ್ಕಳಲ್ಲೂ ಕೂಡ ಎರಡು ಪ್ರಕಾರದ ಮಕ್ಕಳನ್ನು ಪರಮಾತ್ಮ ತಂದೆ ನೋಡಿದರು. ಒಂದನೇ ಪ್ರಕಾರದ ಮಕ್ಕಳು ನಾಲೆಜ್ಫುಲ್ ಅಂದರೆ ಜ್ಞಾನದಿಂದ ಪರಿಪೂರ್ಣ ಆಗಿದ್ದಾರೆ. ಇನ್ನು ಎರಡನೇ ಪ್ರಕಾರದ ಮಕ್ಕಳು ಅಂದರೆ ಜ್ಞಾನ ಸ್ವರೂಪರಾಗಿದ್ದಾರೆ. ಅಂದ ಮೇಲೆ ನಿಮ್ಮನ್ನು ನೀವು ಕೇಳಿಕೊಳ್ಳಿ, ನಾನು ಯಾರಾಗಿದ್ದೇನೆ? ಬಾಪ್ತಾದರವರಿಗೆ ಗೊತ್ತಿದೆ. ಮಕ್ಕಳ ಗುರಿ ಬಹಳಷ್ಟು ಶ್ರೇಷ್ಠ ಆಗಿದೆ. ಎಲ್ಲರೂ ಶ್ರೇಷ್ಠ ಗುರಿಯನ್ನು ಇಟ್ಟುಕೊಂಡಿದ್ದೀರಾ ತಾನೆ?
ನಿಮ್ಮ ಗುರಿಯಲ್ಲಿ ಯಾವ ಶ್ರೇಷ್ಠ ಮಾತಿದೆ ಅಂದರೆ ನೀವು ಯಾವ ಶ್ರೇಷ್ಠ ಗುರಿಯನ್ನು ಇಟ್ಟುಕೊಂಡಿದ್ದೀರಾ? ಎಲ್ಲರೂ ಹೇಳುತ್ತೀರಾ ನಾನು ಪರಮಾತ್ಮ ತಂದೆಯ ಸಮಾನ ಆಗುತ್ತೇನೆ ಎಂದು. ಹೇಗೆ ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಆಗಿದ್ದಾರೋ, ಪರಮಾತ್ಮ ತಂದೆ ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಆಗಿದ್ದಾರೆ ಅಂದ ಮೇಲೆ ಪರಮಾತ್ಮ ತಂದೆಯ ಸಮಾನ ಆಗುವ ಗುರಿ ಕೂಡ ಅಷ್ಟೇ ಶ್ರೇಷ್ಠ ಆಗಿದೆ. ಈ ಗುರಿಯನ್ನು ನೋಡಿ ಬಾಪ್ದಾದ ಬಹಳಷ್ಟು ಖುಷಿ ಪಡುತ್ತಾರೆ. ಆದರೆ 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 ಏನು ಅನ್ನುವ ಮಾತನ್ನು ನಾನು ತಿಳಿಸಲೇ ಎಂದು ತಂದೆ ಕೇಳುತ್ತಿದ್ದಾರೆ. ಆದರೆ ಏನಾಗುತ್ತದೆ? ಟೀಚರ್ಸ್ ಅಥವಾ ಡಬ್ಬಲ್ ಫಾರಿನರ್ಸ್ ಹೇಳಿ, ಆದರೆ ಏನಾಗುತ್ತದೆ? ನಾವು ಪರಮಾತ್ಮ ತಂದೆಯ ಸಮಾನ ಆಗಬೇಕು ಅನ್ನುವ ಮಾತನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಬಾಪ್ದಾದ ಗುರಿ ಮತ್ತು ಲಕ್ಷಣ ಎರಡೂ ಮಾತಿನಲ್ಲೂ ತಮ್ಮ ಸಮಾನ ಆಗಲಿ ಎಂದು ಬಯಸುತ್ತಾರೆ. ಗುರಿ ಮತ್ತು ಲಕ್ಷಣ ಎರಡೂ ಮಾತಿನಲ್ಲೂ ತಂದೆಯ ಸಮಾನ ಮಕ್ಕಳು ಆಗಬೇಕು ಎಂದು ತಂದೆ ಬಯಸುತ್ತಾರೆ. ಅಂದ ಮೇಲೆ ಸ್ವಯಂವನ್ನು ಕೇಳಿಕೊಳ್ಳಿ, ಗುರಿ ಮತ್ತು ಲಕ್ಷಣ ಅಂದರೆ ಪ್ರತ್ಯಕ್ಷ ಜೀವನದ ಸ್ಥಿತಿಯಲ್ಲಿ ನಾವು ತಂದೆಯ ಸಮಾನ ಆಗಿದ್ದೇವಾ? ಏಕೆಂದರೆ ಗುರಿ ಮತ್ತು ಲಕ್ಷಣದಲ್ಲಿ ಸಮಾನತೆಯನ್ನು ಧಾರಣೆ ಮಾಡಿಕೊಳ್ಳುವುದೇ ಪರಮಾತ್ಮ ತಂದೆಯ ಸಮಾನ ಆಗುವುದಾಗಿದೆ. ಸಮಯಕ್ಕನುಸಾರವಾಗಿ ಈ ಸಮಾನತೆಯನ್ನು ಈಗ ಸಮೀಪಕ್ಕೆ ತನ್ನಿ. ವರ್ತಮಾನ ಸಮಯದಲ್ಲಿ ಬಾಪ್ದಾದ ಮಕ್ಕಳಲ್ಲಿ ಒಂದು ಮಾತನ್ನು ನೋಡಲು ಬಯಸುವುದಿಲ್ಲ. ಕೆಲವು ಮಕ್ಕಳು ಭಿನ್ನ ಭಿನ್ನ ಪ್ರಕಾರದಿಂದ ಪರಮಾತ್ಮ ತಂದೆಯ ಸಮಾನ ಆಗಲು ಪರಿಶ್ರಮವನ್ನು ಪಡುತ್ತಾರೆ. ಪರಮಾತ್ಮ ತಂದೆಯ ಬಗ್ಗೆ ಪ್ರೀತಿ ಇದ್ದರೆ ಪ್ರೀತಿಯ ಸಮ್ಮುಖದಲ್ಲಿ ಪರಿಶ್ರಮವನ್ನು ಪಡುವ ಅವಶ್ಯಕತೆ ಇರುವುದಿಲ್ಲ. ಎಲ್ಲಿ ಪ್ರೀತಿ ಇರುತ್ತದೆಯೋ ಅಲ್ಲಿ ಪರಿಶ್ರಮದ ಮಾತೇ ಇಲ್ಲ. ದೇಹಾಭಿಮಾನ ಅನ್ನುವ ಉಲ್ಟಾ ನಶೆ ನಿಮ್ಮ ಸ್ವಭಾವ ಆಗಿಬಿಟ್ಟಿದೆ. ಸ್ವಾಭಾವಿಕವಾಗಿ ದೇಹಾಭಿಮಾನ ಅನ್ನುವ ಉಲ್ಟಾ ನಶೆ ನಿಮ್ಮ ಸ್ವಭಾವ ಆಗಿದೆ ತಾನೆ. ದೇಹಾಭಿಮಾನಕ್ಕೆ ವಶ ಆಗಲು ನೀವು ಏನಾದರೂ ಪುರುಷಾರ್ಥವನ್ನು ಮಾಡಬೇಕಾಗುತ್ತದೆಯೇನು? ದೇಹಾಭಿಮಾನಕ್ಕೆ ವಶ ಆಗಲು ಯಾವ ಪುರುಷಾರ್ಥವನ್ನು ಮಾಡುವ ಅವಶ್ಯಕತೆ ಇಲ್ಲ. 63 ಜನ್ಮದಿಂದ ದೇಹಾಭಿಮಾನಕ್ಕೆ ವಶ ಆಗಲು ಯಾವುದಾದರೂ ಪುರುಷಾರ್ಥವನ್ನು ಮಾಡಿದ್ದೀರೇನು? ಇಲ್ಲ. ಸ್ವಾಭಾವಿಕವಾಗಿ ದೇಹಾಭಿಮಾನ ನಿಮ್ಮ ಸ್ವಭಾವ ಆಗಿಬಿಟ್ಟಿತು. ಅಂದ ಮೇಲೆ ಈಗಲೂ ಕೂಡ ಕೆಲವೊಮ್ಮೆ ಕೆಲವೊಮ್ಮೆ ಮಕ್ಕಳು ಹೇಳುತ್ತಾರೆ, ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗುವ ಬದಲು ದೇಹಾಭಿಮಾನಕ್ಕೆ ವಶ ಆಗುತ್ತೇವೆ. ಅಂದರೆ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳುವ ಬದಲು ದೇಹ ಎಂದು ತಿಳಿದುಕೊಳ್ಳುತ್ತೇವೆ ಎಂದು. ಅಂದ ಮೇಲೆ ದೇಹಾಭಿಮಾನಕ್ಕೆ ವಶ ಆಗುವುದು ನಿಮ್ಮ ಸ್ವಾಭಾವಿಕ ಸ್ವಭಾವ ಆಗಿದೆ. ಅದೇ ರೀತಿ ಆತ್ಮ ಅಭಿಮಾನಿ ಸ್ಥಿತಿ ಕೂಡ ನಿಮ್ಮ ಸ್ವಾಭಾವಿಕ ಸ್ವಭಾವ ಆಗಿಬಿಡಬೇಕು. ಸ್ವಭಾವವನ್ನು ಪರಿವರ್ತನೆ ಮಾಡಿಕೊಳ್ಳುವುದು ಕಷ್ಟ ಎಂದು ಅನುಭವ ಆಗುತ್ತದೆ. ಈಗಲೂ ಕೂಡ ಕೆಲವೊಮ್ಮೆ ಕೆಲವೊಮ್ಮೆ ಮಕ್ಕಳು ಹೇಳುತ್ತಾರೆ, ನನ್ನ ಭಾವನೆ ಈ ರೀತಿ ಇರಲಿಲ್ಲ, ಆದರೆ ಇದು ನನ್ನ ಸ್ವಭಾವ ಆಗಿದೆ ಎಂದು. ಅಂದ ಮೇಲೆ ಆ ಸ್ವಭಾವ ಸ್ವಾಭಾವಿಕವಾಗಿ ರೂಪಿತ ಆಗಿದೆ. ಅದೇ ರೀತಿ ಪರಮಾತ್ಮ ತಂದೆಯ ಸಮಾನ ಆಗುವ ಸ್ವಭಾವವನ್ನು ಸ್ವಾಭಾವಿಕವಾಗಿ ರೂಪಿಸಿಕೊಳ್ಳಲು ಸಾಧ್ಯ ಆಗುವುದಿಲ್ಲ ಏನು? ಉಲ್ಟಾ ಸ್ವಭಾವಕ್ಕೆ ವಶ ಆಗುತ್ತೀರಾ ಮತ್ತು ಯಥಾರ್ಥವಾದ ಸ್ವಭಾವ ಅಂದರೆ ಪರಮಾತ್ಮ ತಂದೆಯ ಸಮಾನ ಆಗುವ ಸ್ವಭಾವ ಆಗಿದೆ.
ತಂದೆಯ ಸಮಾನ ಆಗುವಂತಹ ಯಥಾರ್ಥವಾದ ಸ್ವಭಾವದಲ್ಲಿ ಸ್ಥಿತಾಗಲು ಏಕೆ ಪರಿಶ್ರಮದ ಅನುಭವ ಆಗುತ್ತದೆ ಅಂದ ಮೇಲೆ ಈಗ ಎಲ್ಲಾ ಮಕ್ಕಳು ಸ್ವಾಭಾವಿಕವಾಗಿ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗಿರುವುದನ್ನು ನೋಡಲು ಬಾಪ್ದಾದ ಬಯಸುತ್ತಾರೆ. ಬ್ರಹ್ಮ ತಂದೆಯನ್ನು ನೀವೆಲ್ಲರೂ ನೋಡಿದ್ದೀರಾ. ಬ್ರಹ್ಮ ತಂದೆ ನಡೆದಾಡುತ್ತಿದ್ದರು, ತಿರುಗಾಡುತ್ತಿದ್ದರು, ಯಾವುದೇ ಕಾರ್ಯವನ್ನು ಮಾಡುತ್ತಿದ್ದರು. ಸ್ವಾಭಾವಿಕವಾಗಿ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗಿದ್ದರು. ಬ್ರಹ್ಮ ತಂದೆಯನ್ನು ನೀವೆಲ್ಲರೂ ನೋಡಿದ್ದೀರಾ. ಬ್ರಹ್ಮ ತಂದೆ ಯಾವುದೇ ಕಾರ್ಯವನ್ನು ಮಾಡುತ್ತಿದ್ದರು, ನಡೆದಾಡುತ್ತಿದ್ದರು, ತಿರುಗಾಡುತ್ತಿದ್ದರು. ಸ್ವಾಭಾವಿಕವಾಗಿ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗುವಂತಹ ಸ್ವಭಾವವುಳ್ಳವರಾಗಿದ್ದರು. ಬಾಪ್ದಾದ ಮಕ್ಕಳ ಸಮಾಚಾರವನ್ನು ಕೇಳಿದರು. ವರ್ತಮಾನ ಸಮಯದಲ್ಲಿ ವಿಶೇಷವಾಗಿ ದಾದಿಯರು ಇದೇ ಮಾತಿನ ಬಗ್ಗೆ ವಾರ್ತಾಲಾಪವನ್ನು ಮಾಡುತ್ತಿದ್ದಾರೆ. ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿ, ಕರ್ಮಾತೀತ ಸ್ಥಿತಿ, ಪರಮಾತ್ಮ ತಂದೆಯ ಸಮಾನ ಆಗುವಂತಹ ಸ್ಥಿತಿ ಎಷ್ಟು ಸ್ವಾಭಾವಿಕವಾಗಿ ರೂಪಿತ ಆಗಿದೆ ಅನ್ನುವ ಮಾತಿನ ಬಗ್ಗೆ ದಾದಿಯರು ಮಾತನಾಡುತ್ತಿದ್ದಾರೆ. ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿ, ಕರ್ಮಾತೀತ ಸ್ಥಿತಿ, ತಂದೆಯ ಸಮಾನ ಆಗುವ ಸ್ಥಿತಿ ನಮ್ಮ ಸ್ವಭಾವ ಆಗಿಬಿಡಬೇಕು. ಈ ಮಾತಿನ ಬಗ್ಗೆ ನೀವೆಲ್ಲರೂ ಆತ್ಮಿಕ ವಾರ್ತಾಲಾಪವನ್ನು ಮಾಡುತ್ತಿದ್ದೀರಾ ತಾನೆ? ದಾದಿಯರಿಗೆ ಬಾರಿ ಬಾರಿಗೂ ಇದೇ ಸಂಕಲ್ಪ ಬರುತ್ತಿದೆ. ಈಗ ಸೂಕ್ಷ್ಮ ದೇವತೆಗಳಾಗಿ ಬಿಡಬೇಕು, ಕರ್ಮಾತೀತ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು, ಆಗ ಪರಮಾತ್ಮ ತಂದೆಯ ಪ್ರತ್ಯಕ್ಷತೆ ಆಗುತ್ತದೆ ಎಂದು. ಅಂದ ಮೇಲೆ ಸೂಕ್ಷ್ಮ ದೇವತೆ ಆಗುವುದು ಅಥವಾ ನಿರಾಕಾರಿ ಕರ್ಮಾತೀತ ಸ್ಥಿತಿಯಲ್ಲಿ ಸ್ಥಿತ ಆಗಲು ವಿಶೇಷ ಸಾಧನ ಅಂದರೆ ನಿರಹಂಕಾರಿಯಾಗಬೇಕು. ನಿರಹಂಕಾರಿ ಸ್ಥಿತಿಯಲ್ಲಿ ಸ್ಥಿತ ಆದಂತವರೇ ನಿರಾಕಾರಿ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಸಾಧ್ಯ. ಆದ್ದರಿಂದ ಪರಮಾತ್ಮ ತಂದೆ ಬ್ರಹ್ಮ ತಂದೆಯ ಮೂಲಕ ಅಂತಿಮವಾಗಿ ನಿರಾಕಾರಿ ಸ್ಥಿತಿಯ ಜೊತೆಗೆ ನಿರಹಂಕಾರಿ ಸ್ಥಿತಿಯ ಮಂತ್ರವನ್ನು ಮಕ್ಕಳಿಗೆ ಹೇಳಿಕೊಟ್ಟರು. ಕೇವಲ ಸ್ವಯಂನ ದೇಹದಲ್ಲಿ ಸಿಕ್ಕಿ ಹಾಕಿಕೊಳ್ಳುವುದು ಅಥವಾ ಅನ್ಯರ ದೇಹದಲ್ಲಿ ಸಿಕ್ಕಿ ಹಾಕಿಕೊಳ್ಳುವುದಕ್ಕೆ ಮಾತ್ರ ದೇಹಾಭಿಮಾನ ಎಂದು ಕರೆಯುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಇಷ್ಟಕ್ಕೆ ದೇಹದ ಅಹಂಕಾರ ಎಂದು ಕರೆಯುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ದೇಹದ ಅಹಂಕಾರ ಕೂಡ ಮಕ್ಕಳಲ್ಲಿ ಇದೆ, ದೇಹದ ಅಭಿಮಾನ ಕೂಡ ಮಕ್ಕಳಲ್ಲಿ ಇದೆ. ಸ್ವಯಂನ ದೇಹದ ಅಭಿಮಾನದಲ್ಲಿ ಸಿಕ್ಕಿ ಹಾಕಿಕೊಳ್ಳುವುದು ಅಥವಾ ಅನ್ಯರ ದೇಹದ ಅಭಿಮಾನದಲ್ಲಿ ಸಿಕ್ಕಿ ಹಾಕಿಕೊಳ್ಳುವುದು ಅಂದರೆ ಆಸಕ್ತಿಯಲ್ಲಿ ಸಿಕ್ಕಿ ಹಾಕಿಕೊಳ್ಳುವ ಮಾತಿನಲ್ಲಿ ಬಹಳಷ್ಟು ಜನ ಮಕ್ಕಳು ಪಾಸಾಗಿದ್ದೀರಾ. ಯಾರಿಗೆ ಪುರುಷಾರ್ಥವನ್ನು ಮಾಡುವ ಆಸಕ್ತಿ ಇದೆಯೋ, ಯಾರು ಸತ್ಯ ಪುರುಷಾರ್ಥಿಗಳಾಗಿದ್ದಾರೋ ಅವರು ದೇಹಾಭಿಮಾನದ ಈ ದೊಡ್ಡ ರೂಪದಿಂದ ಪಾರಾಗಿದ್ದಾರೆ. ಆದರೆ ದೇಹಾಭಿಮಾನದ ಅನೇಕ ಪ್ರಕಾರದ ಸೂಕ್ಷ್ಮ ರೂಪ ಇದೆ. ಆ ಸೂಕ್ಷ್ಮ ರೂಪದ ಲೀಸ್ಟ್ ಅನ್ನು ನೀವು ಸ್ವಯಂ ತೆಗೆಯಿರಿ. ಎಷ್ಟು ಪ್ರಕಾರದ ಸೂಕ್ಷ್ಮ ರೂಪದ ದೇಹಾಭಿಮಾನ ಇದೆ ಅನ್ನುವ ಲೀಸ್ಟ್ ಅನ್ನು ತಯಾರು ಮಾಡಿ. ಬಾಪ್ದಾದ ಇಂದು ಆ ಸೂಕ್ಷ್ಮ ರೂಪದ ದೇಹಾಭಿಮಾನದ ಲೀಸ್ಟ್ನ ಬಗ್ಗೆ ತಿಳಿಸುವುದಿಲ್ಲ. ಇಂದು ಕೇವಲ ಈ ಮಾತಿನ ಬಗ್ಗೆ ಮಕ್ಕಳಿಗೆ ಸೂಚನೆಯನ್ನು ನೀಡುತ್ತಿದ್ದಾರೆ. ಏಕೆಂದರೆ ನೀವೆಲ್ಲರೂ ತಿಳುವಳಿಕೆ ಉಳ್ಳಂತಹ ಆತ್ಮರಾಗಿದ್ದೀರಾ, ನೀವೆಲ್ಲರೂ ಬುದ್ಧಿವಂತರಾಗಿದ್ದೀರಾ. ಆದ್ದರಿಂದ ಸೂಕ್ಷ್ಮ ರೂಪದಲ್ಲಿ ದೇಹಾಭಿಮಾನ ಇದೆ ಅನ್ನುವ ಸೂಚನೆಯನ್ನು ಮಾತ್ರ ತಂದೆ ನೀಡುತ್ತಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಿದೆ ತಾನೆ? ಒಂದು ವೇಳೆ ನಿಮ್ಮೆಲ್ಲರನ್ನು ಯಾರಾದರೂ ಕೇಳಿದರೆ ಎಲ್ಲರೂ ಬಹಳಷ್ಟು ಬುದ್ಧಿವಂತಿಕೆಯಿಂದ ಜ್ಞಾನದ ಮಾತನ್ನು ತಿಳಿಸುತ್ತೀರಾ. ಏಕೆಂದರೆ ಬಾಪ್ದಾದ ಕೇವಲ ಸಣ್ಣದಾದಂತಹ ಸಹಜ ರೂಪದ ಪುರುಷಾರ್ಥದ ಬಗ್ಗೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಸದಾ ಮನಸಾ ವಾಚಾ ಕರ್ಮಣ ಸಂಬಂಧ ಸಂಪರ್ಕದಲ್ಲಿ ಈ ಅಂತಿಮ ಮಂತ್ರದ ಮೂರು ಶಬ್ದವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ನಿರಾಕಾರಿ, ನಿರಹಂಕಾರಿ, ನಿರ್ವಿಕಾರಿ ಅನ್ನುವ ಮೂರು ಶಬ್ದದ ಮಂತ್ರವನ್ನು ಸದಾ ನೆನಪಿನಲ್ಲಿ ಇಟ್ಟುಕೊಳ್ಳಿ. ಸಂಕಲ್ಪವನ್ನು ಮಾಡುವಾಗ ಚೆಕ್ ಮಾಡಿಕೊಳ್ಳಿ, ನಾನು ಮಹಾಮಂತ್ರದಿಂದ ಸಂಪನ್ನ ಆಗಿದ್ದೇನಾ? ಅದೇ ರೀತಿ ಮಾತನಾಡುವಾಗ, ಕರ್ಮವನ್ನು ಮಾಡುವಾಗ ಕೇವಲ ಈ ಮೂರು ಶಬ್ದವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ ಮತ್ತು ತಂದೆಯ ಸಮಾನ ಆಗುವಂತಹ ಸ್ಥಿತಿಯಲ್ಲಿ ಸ್ಥಿತಾಗಿ. ಇದು ಸಹಜ ಮಾತಾಗಿದೆ ತಾನೆ? ಪರಮಾತ್ಮ ತಂದೆ ಸಂಪೂರ್ಣ ಮುರುಳಿಯನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ ಎಂದು ಹೇಳುವುದಿಲ್ಲ, ಕೇವಲ ಮೂರು ಶಬ್ದವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಈ ಮಹಾಮಂತ್ರ ನಮ್ಮ ಸಂಕಲ್ಪವನ್ನು ಶ್ರೇಷ್ಠ ಮಾಡುತ್ತದೆ, ವಾಣಿಯಲ್ಲಿ ನಮ್ರತೆಯನ್ನು ಧಾರಣೆ ಮಾಡಿಕೊಳ್ಳುವಂತೆ ಮಾಡುತ್ತದೆ, ಕರ್ಮದಲ್ಲಿ ಸೇವಾ ಭಾವನೆಯನ್ನು ಉತ್ಪನ್ನ ಮಾಡುತ್ತದೆ, ಸಂಬಂಧ ಸಂಪರ್ಕದಲ್ಲಿ ಸದಾ ಶುಭ ಭಾವನೆ, ಶ್ರೇಷ್ಠ ಕಾಮನೆಯ ವೃತ್ತಿಯನ್ನು ನಿರ್ಮಾಣ ಮಾಡುತ್ತದೆ. ಬಾಪ್ದಾದ ಸೇವೆಯ ಸಮಾಚಾರವನ್ನು ಕೇಳುತ್ತಾರೆ. ವರ್ತಮಾನ ಸಮಯದಲ್ಲಿ ಭಿನ್ನ ಭಿನ್ನ ಪ್ರಕಾರದ ಸೇವೆಯ ಕೋರ್ಸ್ ಅನ್ನು ಅನ್ಯರಿಗೆ ನೀಡುತ್ತೀರಾ. ಆದರೆ ಈಗ ಒಂದೇ ಕೋರ್ಸ್ ಉಳಿದುಕೊಂಡಿದೆ. ಆ ಕೋರ್ಸ್ ಯಾವುದು ಅಂದರೆ ಪ್ರತಿಯೊಂದು ಆತ್ಮಕ್ಕೂ ಯಾವ ಶಕ್ತಿ ಬೇಕಾಗಿದೆಯೋ ಆ ಶಕ್ತಿಯ ಕೋರ್ಸ್ನ ಫೋರ್ಸ್ ಅನ್ನು ಅವರಲ್ಲಿ ತುಂಬಬೇಕು. ಶಕ್ತಿಯನ್ನು ತುಂಬುವಂತಹ ಕೋರ್ಸ್ ವಾಣಿಯ ಮೂಲಕ ಜ್ಞಾನವನ್ನು ತಿಳಿಸುವ ಕೋರ್ಸ್ ಅಲ್ಲ. ವಾಣಿಯ ಜೊತೆ ಜೊತೆಗೆ ಆತ್ಮದಲ್ಲಿ ಶಕ್ತಿಯನ್ನು ತುಂಬುವಂತಹ ಕೋರ್ಸ್ ಅನ್ನು ನೀಡಬೇಕು. ಜ್ಞಾನವನ್ನು ಕೇಳುವಂತವರು ಕೇವಲ ಜ್ಞಾನ ಚೆನ್ನಾಗಿದೆ ಚೆನ್ನಾಗಿದೆ ಎಂದು ಹೇಳುವುದಲ್ಲ, ಆದರೆ ಅವರು ಸ್ವಯಂ ಒಳ್ಳೆಯವರಾಗಿ ಬಿಡಬೇಕು. ಕೇವಲ ಜ್ಞಾನದ ಬಗ್ಗೆ ವರ್ಣನೆಯನ್ನು ಮಾಡುವುದಲ್ಲ. ಈ ದಿನ ನನಗೆ ಇಂತಹ ಶಕ್ತಿ ಪ್ರಾಪ್ತಿಯಾಯಿತು, ಆ ಶಕ್ತಿಯ ಅಲೆಯ ಅನುಭವ ಆ ಆತ್ಮರಿಗೆ ಆಗಬೇಕು. ಆ ಆತ್ಮರಿಗೆ ಶಕ್ತಿಯ ಅನುಭವ ಆದರೆ ಅದು ಬಹಳ ದೊಡ್ಡ ಮಾತಾಗಿದೆ. ಈಗ ಕೋರ್ಸನ್ನು ನೀಡಿ, ಆದರೆ ಮೊದಲು ಸ್ವಯಂಗೆ ಕೋರ್ಸನ್ನು ಕೊಟ್ಟುಕೊಂಡು ನಂತರ ಅನ್ಯರಿಗೆ ಜ್ಞಾನವನ್ನು ತಿಳಿಸಿ. ಅಂದ ಮೇಲೆ ಬಾಪ್ದಾದ ಏನನ್ನು ಬಯಸುತ್ತಿದ್ದಾರೆ ಅನ್ನುವ ಮಾತನ್ನು ಕೇಳಿಸಿಕೊಂಡಿರಿತಾನೆ. ಗುರಿ ಮತ್ತು ಲಕ್ಷಣವನ್ನು ಸಮಾನ ಮಾಡಿಕೊಳ್ಳಿ. ಗುರಿಯನ್ನು ನೋಡಿ ಪರಮಾತ್ಮ ತಂದೆ ಬಹಳಷ್ಟು ಖುಷಿ ಪಡುತ್ತಾರೆ. ಎಲ್ಲಾ ಮಕ್ಕಳ ಜೀವನದ ಗುರಿಯನ್ನು ನೋಡಿ ಪರಮಾತ್ಮ ತಂದೆ ಬಹಳಷ್ಟು ಖುಷಿಯನ್ನು ಪಡುತ್ತಾರೆ. ಈಗ ಕೇವಲ ಗುರಿ ಮತ್ತು ಲಕ್ಷಣವನ್ನು ಸಮಾನ ಮಾಡಿಕೊಳ್ಳಿ, ಆಗ ಬಹಳ ಸಹಜವಾಗಿ ಪರಮಾತ್ಮ ತಂದೆಯ ಸಮಾನ ಆಗುತ್ತೀರಾ. ಬಾಪ್ದಾದ ಮಕ್ಕಳನ್ನು ಕೇವಲ ತಮ್ಮ ಸಮಾನ ಸ್ವರೂಪದಲ್ಲಿ ನೋಡಲು ಬಯಸುವುದಿಲ್ಲ, ತಮಗಿಂತ ಶ್ರೇಷ್ಠ ರೂಪದಲ್ಲಿ ನೋಡಲು ಬಯಸುತ್ತಾರೆ. ಬಾಪ್ದಾದ ಪ್ರತಿಯೊಂದು ಮಗುವನ್ನು ತಮಗಿಂತ ಶ್ರೇಷ್ಠ ರೂಪದಲ್ಲಿ ನೋಡಲು ಬಯಸುತ್ತಾರೆ. ಸದಾ ಬಾಪ್ತಾದರವರ ತಲೆಯ ಮೇಲಿನ ಕಿರೀಟ ಎಂದು ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಮಕ್ಕಳಾದ ನೀವು ತಂದೆಯ ತಲೆಯ ಮೇಲಿರುವ ಕಿರೀಟ ಆಗಿದ್ದೀರಾ. ಅಂದ ಮೇಲೆ ಕಿರೀಟ ತಲೆಗಿಂತ ಉನ್ನತ ಸ್ಥಾನದಲ್ಲಿ ಇರುತ್ತದೆ ತಾನೆ. ಟೀಚರ್ಸ್ ಪರಮಾತ್ಮ ತಂದೆಯ ಶಿರದ ಮೇಲಿನ ಕಿರೀಟ ಆಗಿದ್ದೀರಾ ತಾನೆ. ಟೀಚರ್ಸ್ಗಳ ಜೊತೆಗೆ ಬಾಪ್ತಾದರವರ ವಾರ್ತಾಲಾಪ ನೋಡಿ, ಎಷ್ಟೊಂದು ಜನ ಟೀಚರ್ಸ್ ಇದ್ದಾರೆ. ಪ್ರತಿಯೊಂದು ಗ್ರೂಪ್ನಲ್ಲೂ ಇಷ್ಟೊಂದು ಜನ ಟೀಚರ್ಸ್ ಬರುತ್ತಾರೆ. ಅಂದ ಮೇಲೆ ಪ್ರತಿಯೊಂದು ಗ್ರೂಪ್ನಲ್ಲೂ ಟೀಚರ್ಸ್ಗಳ ಸಂಖ್ಯೆ ಎಷ್ಟು ಜಾಸ್ತಿ ಇರುತ್ತದೆ. ಟೀಚರ್ಸ್ ಬಾಪ್ತಾದರವರ ಒಂದು ಆಸೆಯನ್ನು ಪೂರ್ಣ ಮಾಡುವಂತಹ ಸಂಕಲ್ಪವನ್ನು ಮಾಡಿದ್ದೀರಾ ತಾನೆ. ಸಂಕಲ್ಪವನ್ನು ಮಾಡಿದ್ದೀರಾ. ಆದರೆ ಆ ಸಂಕಲ್ಪವನ್ನು ಜೀವನದಲ್ಲಿ ಧಾರಣೆ ಮಾಡಿಕೊಂಡು ಆ ಸಂಕಲ್ಪವನ್ನು ಸಮ್ಮುಖಕ್ಕೆ ತಂದಿಲ್ಲ. ನಿಮಗೆ ಗೊತ್ತಿದೆ ತಾನೆ ಅದು ಯಾವ ಸಂಕಲ್ಪ ಎಂದು. ಒಂದನೆಯದಾಗಿ ಬಾಪ್ದಾದಾ ಮಕ್ಕಳಿಗೆ ತಿಳಿಸಿದ್ದಾರೆ, ಈಗ ವಾರಸುದಾರರ ಮಾಲೆಯನ್ನು ತಯಾರು ಮಾಡಿ, ವಾರಸುದಾರರ ಮಾಲೆಯನ್ನು ತಯಾರು ಮಾಡಿ, ಜನರಲ್ ಆತ್ಮರ ಮಾಲೆಯಲ್ಲ. ಎರಡನೆಯದಾಗಿ ಸಂಬಂಧ ಸಂಪರ್ಕದಲ್ಲಿ ಬರುವಂತಹ ಆತ್ಮರನ್ನು ಮೈಕನ್ನಾಗಿ ಮಾಡಿ. ನೀವು ಭಾಷಣವನ್ನು ಮಾಡಬೇಡಿ, ಆದರೆ ನಿಮ್ಮ ಸಂಬಂಧ ಸಂಪರ್ಕದಲ್ಲಿ ಬಂದಂತಹ ಆತ್ಮರು ನಿಮ್ಮ ಪರವಾಗಿ ಮೈಕ್ ಆಗಬೇಕು. ಇಂತಹ ಮೀಡಿಯಾವನ್ನು ತಯಾರು ಮಾಡಿ. ಮೀಡಿಯಾ ಏನನ್ನು ಮಾಡುತ್ತದೆ? ವರ್ತಮಾನ ಸಮಯದ ಮೀಡಿಯಾ ಉಲ್ಟಾ ಸುಲ್ಟಾ ಶಬ್ದವನ್ನು ಬೇಗ ಪ್ರಚಾರ ಮಾಡುತ್ತದೆ. ಅಂದ ಮೇಲೆ ಇಂತಹ ಮೈಕನ್ನು ನೀವೀಗ ತಯಾರು ಮಾಡಿದರೆ ಆ ಮೈಕ್ ಆದಂತವರು ಮೀಡಿಯಾದ ಸಮಾನ ಪ್ರತ್ಯಕ್ಷತೆಯ ಶಬ್ದವನ್ನು ಜಗತ್ತಿನ ನಾಲ್ಕು ಕಡೆ ಹರಡಬೇಕು. ನೀವೀಗ ಹೇಳುತ್ತೀರಾ ಭಗವಂತ ತಂದೆ ಬಂದಿದ್ದಾರೆ, ಪರಮಾತ್ಮ ತಂದೆ ಬಂದಿದ್ದಾರೆ ಎಂದು. ಜಗತ್ತಿನ ಜನ ಈ ಮಾತನ್ನು ಸಹಜ ಮಾತು ಎಂದು ತಿಳಿದುಕೊಳ್ಳುತ್ತಾರೆ. ಆದರೆ ನಿಮ್ಮ ಪರವಾಗಿ ಅನ್ಯರು ಹೇಳಬೇಕು, ಅಧಿಕಾರಿಗಳು ಹೇಳಬೇಕು, ಅಧಿಕಾರವುಳ್ಳಂತಹ ಆತ್ಮರು ಪರಮಾತ್ಮ ತಂದೆ ಬಂದಿದ್ದಾರೆ ಎಂದು ಹೇಳಬೇಕು. ಮೊದಲು ನೀವೆಲ್ಲರೂ ಶಕ್ತಿಯ ರೂಪದಲ್ಲಿ ಪ್ರತ್ಯಕ್ಷ ಆಗಬೇಕು. ಯಾವಾಗ ಮಕ್ಕಳಾದ ನೀವು ಶಕ್ತಿಯ ರೂಪದಲ್ಲಿ ಪ್ರತ್ಯಕ್ಷ ಆಗುತ್ತೀರೋ, ಯಾವಾಗ ಶಕ್ತಿಯರ ಪ್ರತ್ಯಕ್ಷತೆ ಆಗುತ್ತದೆಯೋ ಆಗ ಪರಮಾತ್ಮ ತಂದೆಯ ಪ್ರತ್ಯಕ್ಷತೆ ಆಗುತ್ತದೆ. ಅಂದ ಮೇಲೆ ಈಗ ಇಂತಹ ಆತ್ಮರನ್ನು ತಯಾರು ಮಾಡಿ, ಮೀಡಿಯಾ ಆಗುವಂತಹ ಆತ್ಮರನ್ನು ತಯಾರು ಮಾಡಿ. ಪರಮಾತ್ಮ ತಂದೆ ನೋಡುತ್ತಾರೆ ಮಕ್ಕಳು ಇಂತಹ ಆತ್ಮರನ್ನು ತಯಾರು ಮಾಡಿದ್ದಾರಾ ಎಂದು. ಒಳ್ಳೆಯದು. ನಿಮಗೆ ಮಾಲೆಯನ್ನು ತಯಾರು ಮಾಡಲು ಆಗದೇ ಇದ್ದರೆ ಮಾಲೆಯನ್ನು ಬಿಟ್ಟು ಬಿಡಿ, ಒಂದು ಬಳೆಯನ್ನಾದರೂ ತಯಾರು ಮಾಡಿ. ಕೈಯನ್ನು ಎತ್ತಿ. ಯಾರು ಇಂತಹ ಆತ್ಮರನ್ನು ತಯಾರು ಮಾಡಿದ್ದೀರಾ? ಬಾಪ್ದಾದಾ ನೋಡುತ್ತಾರೆ ಯಾರು ಇಂತಹ ಆತ್ಮರನ್ನು ತಯಾರು ಮಾಡಿದ್ದಾರೆ ಎಂದು. ಮಕ್ಕಳು ಬಹಳಷ್ಟು ಸಾಹಸವನ್ನು ಇಟ್ಟುಕೊಂಡಿದ್ದೀರಾ. ಕೇಳುತ್ತಿದ್ದೀರಾ ತಾನೆ ಟೀಚರ್ಸ್ ಏನನ್ನು ಮಾಡಬೇಕು ಎಂದು, ನಾವೀಗ ಏನನ್ನು ಮಾಡಬೇಕು ಎಂದು ಟೀಚರ್ಸ್ ಕೇಳಿಸಿಕೊಳ್ಳುತ್ತಿದ್ದೀರಾ ತಾನೆ. ಶಿವರಾತ್ರಿಯ ಸಮಯದಲ್ಲಿ ವಾರಿಸ್ ಕ್ವಾಲಿಟಿಯ ಆತ್ಮರನ್ನು ತಯಾರು ಮಾಡಿ, ಮೈಕ್ಗಳನ್ನು ತಯಾರು ಮಾಡಿ. ಮುಂದಿನ ವರ್ಷ ಶಿವರಾತ್ರಿ ಬಂದಾಗ ಪುನಃ ಎಲ್ಲರ ಬಾಯಲ್ಲೂ ನಮ್ಮ ಶಿವತಂದೆ ಬಂದರು ಅನ್ನುವ ಶಬ್ದ ಎಲ್ಲಾ ಕಡೆ ಪ್ರಚಾರ ಆಗಬೇಕು. ಇಂತಹ ಶಿವರಾತ್ರಿಯನ್ನು ಆಚರಣೆ ಮಾಡಿ. ಪ್ರೋಗ್ರಾಂ ಅನ್ನು ಬಹಳ ಚೆನ್ನಾಗಿ ನಿರ್ಮಾಣ ಮಾಡಿದ್ದೀರಾ.
ಪ್ರೋಗ್ರಾಂನ ಲೀಸ್ಟ್ ಅನ್ನು ಎಲ್ಲರಿಗೂ ಕಳಿಸುತ್ತೀರಾ. ಪ್ರೋಗ್ರಾಂ ಅನ್ನು ಬಹಳ ಚೆನ್ನಾಗಿ ನಿರ್ಮಾಣ ಮಾಡಿದ್ದೀರಾ. ಆದರೆ ಪ್ರೋಗ್ರಾಂನಲ್ಲಿ ಯಾರಾದರೂ ಮೈಕಳು ತಯಾರಾಗಬೇಕು ಅಥವಾ ವಾರಸುದಾರರು ತಯಾರಾಗಬೇಕು. ಅಂತಹ ಪುರುಷಾರ್ಥವನ್ನು ಮಾಡಿ. ಕೇವಲ ದೊಡ್ಡ ವ್ಯಕ್ತಿಗಳು ಬಂದು ಭಾಷಣವನ್ನು ಮಾಡಿ ಹೋಗಿ ಬಿಡಬಾರದು. ಅವರು ವಾರಸುದಾರರಾಗಬೇಕು ಅಥವಾ ಮೈಕ್ಕಳಾಗಬೇಕು. ಈ ಮಹಾವಾಕ್ಯವನ್ನು ತಂದೆ ನುಡಿಸುವಾಗ 66 ವರ್ಷ ಪೂರ್ಣ ಆಗಿತ್ತು. ಸೇವೆಯ 50 ವರ್ಷದ ಪ್ರೋಗ್ರಾಂ ಅನ್ನು ಕೂಡ ಆಚರಣೆ ಮಾಡಿದ್ದೀರಾ. ಈಗ ಶಿವರಾತ್ರಿಯ ಡೈಮಂಡ್ ಜುಬ್ಲಿಯನ್ನು ಆಚರಣೆ ಮಾಡಿ. ಎರಡು ಪ್ರಕಾರದ ಆತ್ಮರನ್ನು ತಯಾರು ಮಾಡಿ. ನಂತರ ನಗಾರಿ ಬಾರಿಸಲ್ಪಡುತ್ತದೆಯೋ ಅಥವಾ ಇಲ್ಲವೋ ಎಂದು ನೋಡಿ. ನೀವು ನಗಾರೆಯನ್ನು ಬಾರಿಸಬಾರದು. ನೀವು ದೇವಿಯರಾಗಿದ್ದೀರಾ. ದೇವಿಯರಾಗಿ ನೀವು ಸಾಕ್ಷಾತ್ಕಾರವನ್ನು ಮಾಡಿಸುತ್ತೀರಾ. ನಗಾರೆಯನ್ನು ಬಾರಿಸುವಂತವರನ್ನು ತಯಾರು ಮಾಡಿ. ಪ್ರತ್ಯಕ್ಷದಲ್ಲಿ ಅವರು ಗೀತೆಯನ್ನು ಹಾಡಬೇಕು. ಶಿವಶಕ್ತಿಯರು ಈ ಸೃಷ್ಟಿಗೆ ಬಂದರು ಎಂದು ತಿಳಿಯಿತು ತಾನೆ. ಶಿವರಾತ್ರಿಯ ಸಮಯದಲ್ಲಿ ಏನನ್ನು ಮಾಡುತ್ತೀರಾ? ಕೇವಲ ಭಾಷಣವನ್ನು ಮಾಡಿ ಶಿವರಾತ್ರಿಯನ್ನು ಮುಗಿಸಬೇಡಿ. ಪುನಃ ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯುತ್ತೀರಾ. ಬಾಬಾ ಜ್ಞಾನವನ್ನು ಕೇಳಲು 500 ಜನ ಬಂದರು, 1000 ಜನ ಬಂದರು ಅಥವಾ ಲಕ್ಷ ಜನ ಬಂದರು, ಬಂದು ಸಂದೇಶವನ್ನು ಪಡೆದುಕೊಂಡು ಹೋದರು. ಬಂದವರಿಗೆ ನಾವು ಸಂದೇಶವನ್ನು ನೀಡಿದೆವು ಎಂದು ತಂದೆಗೆ ಪತ್ರವನ್ನು ಬರೆಯುತ್ತೀರಾ. ಆದರೆ ಪರಮಾತ್ಮ ತಂದೆ ಕೇಳುತ್ತಾರೆ, ಎಷ್ಟು ಜನ ವಾರಸುದಾರರನ್ನು ತಯಾರು ಮಾಡಿದಿರಿ, ಎಷ್ಟು ಜನ ಮೈಕ್ಕಳು ಹುಟ್ಟಿಕೊಂಡರು ಅನ್ನುವ ಸಮಾಚಾರವನ್ನು ಈಗ ತಿಳಿಸಬೇಕು. ಇಲ್ಲಿಯವರೆಗೂ ನೀವು ಏನೆಲ್ಲವನ್ನು ಮಾಡಿದ್ದೀರೋ ಆ ಸೇವೆಯ ಮೂಲಕ ಭೂಮಿ ತಯಾರಾಗಿದೆ, ಸಂದೇಶವನ್ನು ನೀಡಿದ್ದೀರಾ. ಇಲ್ಲಿಯವರೆಗೂ ಬಹಳ ಚೆನ್ನಾಗಿ ಸೇವೆಯನ್ನು ಮಾಡಿದ್ದೀರಾ ಎಂದು ತಂದೆ ಹೇಳುತ್ತಾರೆ. ಇಲ್ಲಿಯವರೆಗೂ ನೀವು ಮಾಡಿದ ಸೇವೆ ವ್ಯರ್ಥ ಆಗಿಲ್ಲ, ಸಮರ್ಥ ಆಗಿದೆ. ಪ್ರಜೆಗಳು ತಯಾರಾಗಿದ್ದಾರೆ, ರಾಯಲ್ ಫ್ಯಾಮಿಲಿ ಆತ್ಮರು ತಯಾರಾಗಿದ್ದಾರೆ. ಆದರೆ ರಾಜಾರಾಣಿ ಕೂಡ ಬೇಕು ತಾನೆ. ರಾಜಾರಾಣಿಗಳು ಸಿಂಹಾಸನದ ಮೇಲೆ ಕುಳಿತುಕೊಳ್ಳದೇ ಇದ್ದರೆ ರಾಜಾರಾಣಿಯ ಜೊತೆಗೆ ರಾಜ್ಯಸಭೆಯಲ್ಲಿ ರಾಜರು ಸಮ್ಮುಖದಲ್ಲಿ ಕುಳಿತುಕೊಳ್ಳುತ್ತಾರೆ ತಾನೆ. ರಾಜಾರಾಣಿಯರ ಜೊತೆಗೆ ರಾಜ್ಯಸಭೆಯಲ್ಲಿ ಸಮ್ಮುಖದಲ್ಲಿ ಕುಳಿತುಕೊಳ್ಳುವಂತಹ ರಾಜರನ್ನು ತಯಾರು ಮಾಡಿ. ಇಲ್ಲದಿದ್ದರೆ ರಾಜ್ಯಸಭೆ ಶೋಭಿಸುವುದಿಲ್ಲ. ರಾಜನ ಸಮ್ಮುಖದಲ್ಲಿ ರಾಜ್ಯಸಭೆಯಲ್ಲಿ ತನ್ನ ಸಮಾನ ರಾಜರು ಕುಳಿತುಕೊಳ್ಳದೇ ಇದ್ದರೆ ಆ ರಾಜ್ಯಸಭೆ ಶೋಭಿಸುವುದಿಲ್ಲ. ಕೇಳಿಸಿಕೊಂಡಿರಿ ತಾನೆ ಶಿವರಾತ್ರಿಯ ಸಮಯದಲ್ಲಿ ಏನನ್ನು ಮಾಡಬೇಕು ಎಂದು ಪಾಂಡವರು ಕೇಳಿಸಿಕೊಳ್ಳುತ್ತಿದ್ದಾರೆ. ಪಾಂಡವರು ಕೈಯನ್ನು ಎತ್ತಿ ಗಮನವನ್ನು ಕೊಟ್ಟಿದ್ದೀರಾ ತಾನೆ? ಗಮನ ಕೊಟ್ಟು ಕೇಳಿಸಿಕೊಂಡಿದ್ದೀರಾ ತಾನೆ? ಒಳ್ಳೆಯದು. ದೊಡ್ಡ ದೊಡ್ಡ ಮಹಾರಥಿಗಳು ಕೂಡ ಕುಳಿತಿದ್ದಾರೆ. ಬಾಪ್ತಾದ ಮಕ್ಕಳನ್ನು ನೋಡಿ ಖುಷಿ ಪಡುತ್ತಾರೆ. ಇದು ಕೂಡ ಮನಸ್ಸಿನ ಪ್ರೀತಿಯಾಗಿದೆ. ಏಕೆಂದರೆ ನಿಮ್ಮೆಲ್ಲರ ಮನಸ್ಸಿನಲ್ಲೂ ಬೇಗ ಪ್ರತ್ಯಕ್ಷತೆ ಆಗಬೇಕು. ಯಾವಾಗ ಪ್ರತ್ಯಕ್ಷತೆ ಆಗುತ್ತದೆ, ಯಾವಾಗ ಪ್ರತ್ಯಕ್ಷತೆ ಆಗುತ್ತದೆ ಅನ್ನುವ ಸಂಕಲ್ಪ ನಡೆಯುತ್ತದೆ. ಅಂದ ಮೇಲೆ ಬಾಪ್ತಾದ ಕೇಳಿಸಿಕೊಳ್ಳುತ್ತಿರುತ್ತಾರೆ. ಮಧುಬನದ ನಿವಾಸಿಗಳು ಕೇಳಿಸಿಕೊಳ್ಳುತ್ತಿದ್ದೀರಾ ತಾನೆ? ಮಧುಬನದವರು ಏನನ್ನು ಕೇಳಿಸಿಕೊಳ್ಳುತ್ತಿದ್ದೀರಾ? ಮಧುಬನದವರು ಕೇಳಿಸಿಕೊಂಡಿರಿ ತಾನೆ? ಮಧುಬನದ ನಿವಾಸಿಗಳು, ಶಾಂತಿವನದ ನಿವಾಸಿಗಳು, ಜ್ಞಾನ ಸರೋವರದ ನಿವಾಸಿಗಳು ಎಲ್ಲರೂ ಮಧುಬನದ ನಿವಾಸಿಗಳೇ ಆಗಿದ್ದೀರಾ. ಒಳ್ಳೆಯದು. ಮಧುಬನದಲ್ಲಿ ನಗಾರೆಯನ್ನು ಬಾರಿಸುತ್ತೀರಾ ತಾನೆ? ನಗಾರೆ ಎಲ್ಲಿ ಬಾರಿಸಲ್ಪಡುತ್ತದೆ? ದಿಲ್ಲಿಯಲ್ಲಿ ಬಾರಿಸಲ್ಪಡುತ್ತದೆ ಎಂದು ಮಕ್ಕಳು ಹೇಳುತ್ತಿದ್ದಾರೆ. ಮಧುಬನದಲ್ಲಿ ನಗಾರೆ ಬಾರಿಸುವುದಿಲ್ಲ ಏನು? ಹೇಳಿ. ನಾಲ್ಕು ಕಡೆ ಬಾರಿಸುತ್ತದೆ, ಒಂದು ಕಡೆ ಬಾರಿಸುವುದಿಲ್ಲ.
ಮಧುಬನದಲ್ಲೂ ಕೂಡ ನಗಾರಿ ಬಾರಿಸಲ್ಪಡುತ್ತದೆ ಮತ್ತು ನಾಲ್ಕು ಕಡೆ ನಗಾರಿ ಬಾರಿಸಲ್ಪಡುತ್ತದೆ. ಆಗ ಎಲ್ಲಾ ಕುಂಭಕರ್ಣರು ಏಳುತ್ತಾರೆ. ಮಧುಬನದವರು ಇಂತಹ ಸೇವೆಯನ್ನು ಮಾಡಬೇಕು. ಮಧುಬನದವರು ಸೇವೆಯಲ್ಲಿ ಸುಸ್ತಿಲ್ಲದಂತೆ ಸೇವೆಯನ್ನು ಮಾಡುವ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದೀರಾ. ಅದೇ ರೀತಿ ಮನಸಾ ಸೇವೆಯನ್ನು ಕೂಡ ಮಾಡುತ್ತೀರಾ. ಕೇವಲ ಕರ್ಮಣಾ ಸೇವೆ ಅಷ್ಟೇ ಅಲ್ಲ, ಮನಸಾ ವಾಚಾ ಕರ್ಮಣ ಮೂರೂ ಸೇವೆಯನ್ನು ಮಾಡುತ್ತೀರಾ. ಈಗ ಇನ್ನೂ ಜಾಸ್ತಿ ಸೇವೆಯನ್ನು ಮಾಡಬೇಕು. ಒಳ್ಳೆಯದು. ಮಧುಬನದವರು ಎಂದೂ ತಂದೆಯನ್ನು ಮರೆಯುವುದಿಲ್ಲ ತಾನೆ. ಮಧುಬನದವರು ವಿಚಾರವನ್ನು ಮಾಡುತ್ತಾರೆ, ಬಾಪ್ತಾದ ಮಧುಬನದಲ್ಲೇ ಬರುತ್ತಾರೆ ಎಂದು. ಆದರೆ ಮಧುಬನದ ಹೆಸರನ್ನು ಹೇಳುವುದಿಲ್ಲ. ಮಧುಬನ ಅಂತೂ ತಂದೆಗೆ ಸದಾ ನೆನಪಿನಲ್ಲಿ ಇರುತ್ತದೆ. ಮಧುಬನ ಎಲ್ಲರಿಗೂ ಸದಾ ನೆನಪಿನಲ್ಲಿ ಇರುತ್ತದೆ. ಮಧುಬನವೇ ಇರದೇ ಇದ್ದಿದ್ದರೆ ಎಲ್ಲರೂ ಎಲ್ಲಿಗೆ ಬರುತ್ತಿದ್ದರು? ಸೇವಾದಾರಿಗಳಾದ ನೀವು ಸೇವೆಯನ್ನು ಮಾಡದೇ ಇದ್ದರೆ ಇಷ್ಟೆಲ್ಲ ಜನ ಹೇಗೆ ಊಟವನ್ನು ಮಾಡುತ್ತಿದ್ದರು, ಹೇಗೆ ಮಧುಬನದಲ್ಲಿ ನಿವಾಸವನ್ನು ಮಾಡುತ್ತಿದ್ದರು? ಅಂದ ಮೇಲೆ ಮಧುಬನದವರಿಗೆ ಬಾಪ್ತಾದ ಮನಸ್ಸಿನಿಂದ ನೆನಪನ್ನು ತಿಳಿಸುತ್ತಾರೆ. ಮಧುಬನದ ಮಕ್ಕಳನ್ನು ಬಾಪ್ತಾದ ಮನಪೂರ್ವಕವಾಗಿ ನೆನಪು ಮಾಡುತ್ತಾರೆ ಮತ್ತು ಮನಸ್ಸಿನಿಂದ ಮಧುಬನದ ಮಕ್ಕಳಿಗೆ ಆಶೀರ್ವಾದವನ್ನು ನೀಡುತ್ತಾರೆ. ಒಳ್ಳೆಯದು. ಮಧುಬನದ ನಿವಾಸಿಗಳ ಬಗ್ಗೆ ಕೂಡ ತಂದೆಗೆ ಪ್ರೀತಿ ಇದೆ, ಟೀಚರ್ಗಳ ಬಗ್ಗೆ ಕೂಡ ಪ್ರೀತಿ ಇದೆ, ಮಧುರಾತಿ ಮಧುರ ಮಾತೀರ ಬಗ್ಗೆ ಕೂಡ ಪ್ರೀತಿ ಇದೆ, ಜೊತೆಗೆ ಮಹಾವೀರರಾದಂತಹ ಪಾಂಡವರ ಬಗ್ಗೆ ಕೂಡ ಪ್ರೀತಿ ಇದೆ. ಪಾಂಡವರಿಲ್ಲದೆ ಗತಿ ಸಿಗಲು ಸಾಧ್ಯ ಇಲ್ಲ. ಆದ್ದರಿಂದ ಚತುರ್ಭುಜ ವಿಷ್ಣುವಿನ ಸ್ವರೂಪದ ಮಹಿಮೆ ಜಾಸ್ತಿ ಇದೆ. ಪಾಂಡವರು ಮತ್ತು ಶಕ್ತಿಯರು ಇಬ್ಬರು ಕಂಬೈನ್ಡ್ ಸ್ವರೂಪದಲ್ಲಿ ಸೇವೆಯನ್ನು ಮಾಡುವ ಕಾರಣ ಪಾಂಡವರು ಮತ್ತು ಶಕ್ತಿಯರ ಕಂಬೈನ್ಡ್ ರೂಪದ ಚಿತ್ರ ಅಂದರೆ ವಿಷ್ಣುವಿನ ಚತುರ್ಭುಜದ ಚಿತ್ರ ಆಗಿದೆ. ಒಳ್ಳೆಯದು. ಮಧುಬನದ ನಿವಾಸಿಯಾದಂತಹ ಪಾಂಡವರಾದ ನಿಮ್ಮೆಲ್ಲರಿಗೂ ನಾವು ಪಾಂಡವರು ಅನ್ನುವ ನಶೆ ಇದೆ ತಾನೆ? ವಿಜಯದ ನಶೆ ಇದೆ ತಾನೆ? ವಿಜಯದ ನಶೆ ಇದೆಯೋ ಅಥವಾ ಇಲ್ಲವೋ? ಒಳ್ಳೆಯದು. ಪಾಂಡವ ಭವನದಲ್ಲಿ ಮೆಜಾರಿಟಿ ಜನ ಪಾಂಡವರು ಇದ್ದಾರೆ. ಪಾಂಡವರು ಇರದೇ ಇದ್ದರೆ ಮಧುಬನದಲ್ಲಿ ನಿಮ್ಮೆಲ್ಲರಿಗೂ ಖುಷಿಯ ಅನುಭವ ಆಗುತ್ತಿರಲಿಲ್ಲ. ಆದ್ದರಿಂದ ಮಧುಬನ್ ನಿವಾಸಿಗಳಾದಂತಹ ಪಾಂಡವರಿಗೆ ಬಲಿಹಾರಿ ಆಗಲಾಗುತ್ತದೆ. ಏಕೆಂದರೆ ಎಲ್ಲರನ್ನೂ ಖುಷಿಪಡಿಸುತ್ತಾರೆ, ಎಲ್ಲರಿಗೂ ಊಟವನ್ನು ಮಾಡಿಸುತ್ತಾರೆ ಮತ್ತು ಎಲ್ಲರನ್ನೂ ಮೇಲೆ ಹಾರಿಸುತ್ತಾರೆ. ಈ ದಿನ ಅಮೃತ ವೇಳೆಯ ಸಮಯದಿಂದಲೇ ಬಾಪ್ತಾದರವರಿಗೆ ಮಧುಬನದ ನಿವಾಸಿಗಳು ಬಹಳಷ್ಟು ನೆನಪಿಗೆ ಬರುತ್ತಿದ್ದರು. ನೀವು ಯಾವುದೇ ಸ್ಥಾನದಲ್ಲಿ ಇರಬಹುದು, ಬಲೆ ನೀವು ಮೇಲೆ ಕುಳಿತಿರಬಹುದು, ಆದರೆ ಮಧುಬನದ ನಾಲ್ಕೂ ಕಡೆ ನೀವು ಯಾವುದೇ ಡ್ಯೂಟಿಯನ್ನು ಮಾಡುತ್ತಿರಬಹುದು. ನಾಲ್ಕೂ ಕಡೆ ಇರುವಂತಹ ಮಧುಬನದ ನಿವಾಸಿಗಳಿಗೆ ಅಮೃತ ವೇಳೆಯ ಸಮಯದಲ್ಲೇ ಬಾಪ್ತಾದ ನೆನಪನ್ನು ನೀಡಿದ್ದಾರೆ. ಒಳ್ಳೆಯದು. ಬಾಪ್ತಾದ ಆತ್ಮಿಕ ಎಕ್ಸಸೈಸ್ ಅನ್ನು ಮಾಡಿ ಎಂದು ಮಕ್ಕಳಿಗೆ ತಿಳಿಸಿದ್ದರು. ಇಡೀ ದಿನದಲ್ಲಿ ಎಷ್ಟು ಬಾರಿ ಆ ಎಕ್ಸಸೈಸ್ ಅನ್ನು ಮಾಡುತ್ತಿದ್ದೀರಾ ಮತ್ತು ಎಷ್ಟು ಸಮಯದವರೆಗೂ ಆ ಎಕ್ಸಸೈಸ್ ಅನ್ನು ಮಾಡುತ್ತೀರಾ? ನಿರಾಕಾರಿ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು ಮತ್ತು ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಸ್ಥಿತ ಆಗಬೇಕು. ಬಾಪ್ ಮತ್ತು ದಾದಾ ಈಗೀಗ ನಿರಾಕಾರಿ ಸ್ಥಿತಿ, ಈಗೀಗ ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿ, ಎರಡೂ ಸ್ಥಿತಿಯಲ್ಲೂ ದೇಹಾಭಿಮಾನ ಇಲ್ಲ. ಅಂದ ಮೇಲೆ ದೇಹಾಭಿಮಾನದಿಂದ ಮುಕ್ತ ಆಗಲು ಈ ಆತ್ಮಿಕ ಎಕ್ಸಸೈಸ್ ಅನ್ನು ಕರ್ಮವನ್ನು ಮಾಡುತ್ತಿದ್ದರೂ ಕೂಡ, ನಿಮ್ಮ ಡ್ಯೂಟಿಯನ್ನು ಮಾಡುತ್ತಿದ್ದರೂ ಕೂಡ ಒಂದು ಸೆಕೆಂಡ್ನಲ್ಲಿ ಅಭ್ಯಾಸ ಮಾಡಬಹುದು. ಒಂದು ಸೆಕೆಂಡ್ನಲ್ಲಿ ನೀವು ಅಭ್ಯಾಸವನ್ನು ಮಾಡುತ್ತಾ ಹೋದರೆ ಈ ಅಭ್ಯಾಸ ನಿಮ್ಮ ಸ್ವಭಾವ ಆಗಿ ಬಿಡುತ್ತದೆ. ಈ ಅಭ್ಯಾಸ ನಿಮ್ಮ ಸ್ವಾಭಾವಿಕ ಸ್ವಭಾವ ಆಗಿ ಬಿಡಬೇಕು. ಈಗೀಗ ನಿರಾಕಾರಿ, ಈಗೀಗ ಸೂಕ್ಷ್ಮ ದೇವತೆ ಆಗುವುದು ಒಳ್ಳೆಯದು. ಬಾಪ್ದಾದ ಡ್ರಿಲ್ ಅನ್ನು ಮಾಡಿಸಿದರು. ಇದೇ ರೀತಿ ನಿರಂತರ ಭವ ಅಂದರೆ ನಿರಂತರ ಇದೇ ಸ್ಥಿತಿಯಲ್ಲಿ ಸ್ಥಿತಾಗಿ ನಾಲ್ಕೂ ಕಡೆ ಇರುವಂತಹ ಬಾಪ್ತಾದರವರ ನೆನಪಿನಲ್ಲಿ ಮಗ್ನ ಆದಂತಹ ತಂದೆಯ ಸಮಾನ ಆಗುವಂತಹ ಗುರಿ ಮತ್ತು ಲಕ್ಷಣದಲ್ಲಿ ಸಮಾನ ಆಗಿರುವಂತಹ ಯಾವುದೇ ಮೂಲೆಯಲ್ಲಿ ವಿಜ್ಞಾನದ ಸಾಧನದ ಮೂಲಕ ಹಗಲು ಅಥವಾ ರಾತ್ರಿ ಜಾಗೃತರಾಗಿ ಕುಳಿತಿರುವಂತಹ ಎಲ್ಲಾ ಮಕ್ಕಳಿಗೂ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಶುಭಾಶಯ ಮತ್ತು ಮನಸ್ಸಿನ ಆಶೀರ್ವಾದವನ್ನು ತಂದೆ ನೀಡುತ್ತಿದ್ದಾರೆ. ಬಾಪ್ತಾದರವರಿಗೆ ಗೊತ್ತಿದೆ, ಈ ಸಮಯದಲ್ಲಿ ಎಲ್ಲರ ಮನಸ್ಸಿನಲ್ಲೂ ಹೃದಯೇಶ್ವರ ತಂದೆಯ ನೆನಪೇ ಸಮಾವೇಶ ಆಗಿದೆ. ಮೂಲೆ ಮೂಲೆಯಲ್ಲಿ ಕುಳಿತಿರುವಂತಹ ಒಂದೊಂದು ಮಗುವಿಗೂ ಪರ್ಸನಲ್ ಆಗಿ ಹೆಸರು ಸಹಿತವಾಗಿ ಬಾಪ್ದಾದ ನೆನಪು ಪ್ರೀತಿಯನ್ನು ತಿಳಿಸುತ್ತಿದ್ದಾರೆ. ಮಕ್ಕಳ ಹೆಸರಿನ ಮಾಲೆಯನ್ನು ತಂದೆ ಜಪ ಮಾಡಲು ಪ್ರಾರಂಭ ಮಾಡಿದರೆ ಸಂಪೂರ್ಣ ರಾತ್ರಿಯೇ ಪೂರ್ಣ ಆಗಿಬಿಡುತ್ತದೆ. ಬಾಪ್ದಾದ ಎಲ್ಲಾ ಮಕ್ಕಳನ್ನು ನೆನಪು ಮಾಡುತ್ತಾರೆ, ಎಲ್ಲಾ ಮಕ್ಕಳಿಗೂ ನೆನಪನ್ನು ತಿಳಿಸುತ್ತಾರೆ. ಬಲೆ ನೀವು ಪುರುಷಾರ್ಥದಲ್ಲಿ ಯಾವ ನಂಬರ್ನಲ್ಲಿ ಬೇಕಾದರೂ ಇರಬಹುದು, ಆದರೆ ಬಾಪ್ದಾದ ಪ್ರತಿಯೊಂದು ಮಗುವನ್ನು ಸದಾ ಶ್ರೇಷ್ಠ ಸ್ವಮಾನದಲ್ಲಿ ಸ್ಥಿತ ಆಗಿದ್ದಾರೆ ಅನ್ನುವ ಸ್ವರೂಪದಲ್ಲಿ ನೋಡುತ್ತಾ ಪ್ರತಿಯೊಬ್ಬರಿಗೂ ನೆನಪು ಪ್ರೀತಿಯನ್ನು ನೀಡುತ್ತಾರೆ ಮತ್ತು ಮಕ್ಕಳಿಗೆ ತಂದೆ ನಮಸ್ತೆಯನ್ನು ತಿಳಿಸುತ್ತಾರೆ. ನೆನಪು ಪ್ರೀತಿಯನ್ನು ತಿಳಿಸುವ ಸಮಯದಲ್ಲಿ ಬಾಪ್ತಾದರವರ ಸಮ್ಮುಖದಲ್ಲಿ ನಾಲ್ಕು ಕಡೆ ಇರುವಂತಹ ಪ್ರತಿಯೊಂದು ಮಗುವೂ ಇರುತ್ತದೆ. ತಂದೆ ಪ್ರತಿಯೊಂದು ಮಗುವನ್ನು ನೆನಪು ಮಾಡುತ್ತಾರೆ. ಮಕ್ಕಳಾದ ನೀವು ಯಾವುದೇ ಮೂಲೆಯಲ್ಲಿ ಇರಬಹುದು, ಯಾವುದೇ ಒಂದು ಮಗು ಯಾವುದೇ ಮೂಲೆಯಲ್ಲಿ ಇರಬಹುದು, ಹಳ್ಳಿಯಲ್ಲಿ ಇರಬಹುದು, ನಗರದಲ್ಲಿ ಇರಬಹುದು, ದೇಶದಲ್ಲಿ ಇರಬಹುದು, ವಿದೇಶದಲ್ಲಿ ಇರಬಹುದು, ಎಲ್ಲೇ ಇರಬಹುದು. ಬಾಪ್ದಾದ ಆ ಎಲ್ಲಾ ಮಕ್ಕಳಿಗೂ ಸ್ವಮಾನದ ನೆನಪನ್ನು ಮಾಡಿಸುತ್ತಾ ನೆನಪು ಪ್ರೀತಿಯನ್ನು ತಿಳಿಸುತ್ತಿದ್ದಾರೆ. ಎಲ್ಲರೂ ನೆನಪು ಪ್ರೀತಿಗೆ ಅಧಿಕಾರಿಗಳಾಗಿದ್ದೀರಾ. ಏಕೆಂದರೆ ಬಾಪ್ದಾದ ಎಂದು ಕರೆದ ತಕ್ಷಣ ನೆನಪು ಪ್ರೀತಿಗೆ ಅಧಿಕಾರಿಗಳಾಗುತ್ತೀರಾ. ಅಂದ ಮೇಲೆ ಸಮ್ಮುಖದಲ್ಲಿರುವಂತಹ ಎಲ್ಲಾ ಮಕ್ಕಳಲ್ಲೂ ಕೂಡ ಸ್ವಮಾನದ ಮಾಲೆಯ ಸ್ವರೂಪವನ್ನು ತಂದೆ ನೋಡುತ್ತಿದ್ದಾರೆ. ಎಲ್ಲಾ ಮಕ್ಕಳಿಗೂ ತಂದೆಯ ಸಮಾನ ಸ್ವಮಾನ ಸ್ವರೂಪದ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಬಾಪ್ತಾದರವರಿಗೆ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ದಾದಿಯರ ಜೊತೆಗೆ ಬಾಪ್ತಾದರವರ ವಾರ್ತಾಲಾಪ. ಎಲ್ಲರೂ ಚೆನ್ನಾಗಿದ್ದೀರಾ ತಾನೆ? ಈಗ ಯಾವ ಕಾಯಿಲೆಯೂ ಇಲ್ಲ ತಾನೆ? ಕಾಯಿಲೆ ಓಡಿ ಹೋಗಿದೆ. ಕೇವಲ ತೋರಿಸುವುದಕ್ಕೋಸ್ಕರ ಕಾಯಿಲೆ ಬರುತ್ತದೆ. ಕೇವಲ ತೋರಿಕೆಗೋಸ್ಕರ ಕಾಯಿಲೆ ಬಂದಿತ್ತು. ಎಲ್ಲರೂ ದಾದಿಗೆ ಕಾಯಿಲೆ ಬಂದಿದ್ದನ್ನು ನೋಡಿದರು. ದಾದಿಯ ಬಳಿಯೇ ಕಾಯಿಲೆ ಬರುತ್ತದೆ ಅಂದ ಮೇಲೆ ನಮ್ಮ ಬಳಿ ಕಾಯಿಲೆ ಬರುವುದು ದೊಡ್ಡ ಮಾತೇನೂ ಅಲ್ಲ ಎಂದು ಎಲ್ಲರಿಗೂ ಅನುಭವ ಆಯಿತು. ಎಲ್ಲಾ ದಾದಿಯರು ಬಹಳ ಚೆನ್ನಾಗಿ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದೀರಾ. ಬಾಪ್ದಾದ ಎಲ್ಲರ ಪಾತ್ರವನ್ನು ನೋಡಿ ಖುಷಿ ಪಡುತ್ತಾರೆ. ನಿರ್ಮಲಾ ಶಾಂತ ದಾದಿಯ ಜೊತೆಗೆ ಆದಿರತ್ನ ಆಗಿದ್ದೀರಾ. ಅನಾದಿ ರೂಪದಲ್ಲೂ ಕೂಡ ನಿರಾಕಾರಿ ತಂದೆಯ ಸಮೀಪದಲ್ಲಿ ಇದ್ದೀರಾ, ತಂದೆಯ ಜೊತೆ ಜೊತೆಗೆ ಇದ್ದೀರಾ. ಆದಿಯ ರೂಪದಲ್ಲೂ ಕೂಡ ರಾಜ್ಯಸಭೆಯಲ್ಲಿ ತಂದೆಗೆ ಜೊತೆಗಾರರಾಗಿದ್ದೀರಾ. ಸದಾ ರಾಯಲ್ ಫ್ಯಾಮಿಲಿಯಲ್ಲೂ ಕೂಡ ರಾಯಲ್ ಆಗಿದ್ದೀರಾ ಮತ್ತು ಸಂಗಮ ಯುಗದಲ್ಲಿ ಆದಿರತ್ನ ಆಗುವಂತಹ ಭಾಗ್ಯ ಪ್ರಾಪ್ತಿಯಾಗಿದೆ. ಅಂದ ಮೇಲೆ ಇದು ಎಷ್ಟು ದೊಡ್ಡ ಭಾಗ್ಯ ಆಗಿದೆ. ಇದು ಭಾಗ್ಯ ಆಗಿದೆ ತಾನೆ.
ನೀವು ಎಲ್ಲರ ಸಮ್ಮುಖದಲ್ಲಿ ಉಪಸ್ಥಿತ ಆಗುವುದೇ ಎಲ್ಲರಿಗೋಸ್ಕರ ಒಂದು ವರದಾನ ಆಗಿದೆ. ಭಲೆ ನೀವು ಯಾವ ಮಾತನ್ನೂ ಮಾತನಾಡದೇ ಇರಬಹುದು, ನೀವು ಏನನ್ನಾದರೂ ಮಾಡಿ ಅಥವಾ ಮಾಡದೇ ಇರಿ, ಆದರೆ ನೀವು ಉಪಸ್ಥಿತ ಆಗಿರುವುದೇ ಎಲ್ಲರಿಗೋಸ್ಕರ ವರದಾನ ಆಗಿದೆ. ಒಳ್ಳೆಯದು. Omshanti. ಇಂದಿನ ವರದಾನ ಆಗಿದೆ. ಲೌಕಿಕ ಮತ್ತು ಅಲೌಕಿಕ ಜೀವನದಲ್ಲಿ ಸದಾ ಭಿನ್ನರಾಗಿ ಪರಮಾತ್ಮ ತಂದೆಯ ಜೊತೆಯ ಅನುಭವವನ್ನು ಮಾಡುವಂತಹ ನಷ್ಟಮೋಹಿಗಳಾಗಿ ಸದಾ ಭಿನ್ನರಾಗಿ ಇರುವಂತಹ ಮಾತಿನ ಸಂಕೇತ ಅಂದರೆ ಪರಮಾತ್ಮ ತಂದೆಯ ಪ್ರೀತಿಯ ಅನುಭವವನ್ನು ಮಾಡುವುದು. ಮತ್ತು ಎಷ್ಟು ತಂದೆಗೆ ಪ್ರಿಯ ಆಗುತ್ತೀರೋ ಅಷ್ಟು ತಂದೆಯ ಜೊತೆಗೆ ಇರುತ್ತೀರಾ, ಅಷ್ಟು ತಂದೆಯಿಂದ ದೂರ ಆಗಲು ಸಾಧ್ಯ ಇಲ್ಲ. ಪ್ರೀತಿ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ ಅಂದರೆ ಯಾರು ಸದಾ ಜೊತೆಗಿರುತ್ತಾರೋ ಜೊತೆಗಿರುವುದಕ್ಕೆ ಪ್ರೀತಿ ಎಂದು ಕರೆಯಲಾಗುತ್ತದೆ. ತಂದೆ ಸದಾ ಜೊತೆಗಿದ್ದಾರೆ ಅಂದ ಮೇಲೆ ಸರ್ವ ಪ್ರಕಾರದ ಹೊರೆಯನ್ನು ತಂದೆಗೆ ಒಪ್ಪಿಸಿ ಸದಾ ಹಗುರರಾಗಿ ಬಿಡಿ. ಇದೇ ನಷ್ಟಮೋಹಿ ಆಗುವಂತಹ ವಿಧಿಯಾಗಿದೆ. ಆದರೆ ಪುರುಷಾರ್ಥದ ಸಬ್ಜೆಕ್ಟ್ನಲ್ಲಿ ಸದಾ ಅನ್ನುವ ಶಬ್ದಕ್ಕೆ ಅಂಡರ್ಲೈನ್ ಅನ್ನು ಮಾಡಿಕೊಳ್ಳಿ. ಲೌಕಿಕ ಮತ್ತು ಅಲೌಕಿಕ ಜೀವನದಲ್ಲಿ ಸದಾ ಭಿನ್ನರಾಗಿ ಇರಬೇಕು, ಆಗ ಸದಾ ತಂದೆಯ ಜೊತೆಯ ಅನುಭವ ಆಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ವಿಕಾರ ಅನ್ನುವ ಸರ್ಪವನ್ನು ನಿಮ್ಮ ಹಾಸಿಗೆಯನ್ನಾಗಿ ಮಾಡಿಕೊಳ್ಳಿ, ಆಗ ಸಹಜ ಯೋಗಿಗಳಾಗುತ್ತೀರಾ. ಒಳ್ಳೆಯದು. Omshanti.